ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಸಿಎನ್ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕು ಶ್ರೀನಿವಾಸಪುರದಲ್ಲಿ ಇರುವ ಕಾರ್ಖಾನೆಯ ಆವರಣದಲ್ಲಿ ವಾರ್ಷಿಕ ಮಹಾಸಭೆ ನೆರವೇರಿತು. ಶಾಸಕ ಸಿಎನ್ ಬಾಲಕೃಷ್ಣ ಸೇರಿದಂತೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಷೇರುದಾರರು ಉಪಸ್ಥಿತರಿದ್ದರು. ವಾರ್ಷಿಕ ಮಹಾಸಭೆಯಲ್ಲಿ ಷೇರುದಾರರು ಹಾಗೂ ಕಾಂಗ್ರೆಸ್ ಮುಖಂಡರು ಪ್ರಶ್ನೆ ಮಾಡಲು ಮುಂದಾದರು. ಇದಕ್ಕೆ ಜೆಡಿಎಸ್ನವರು ಅಡ್ಡಿಪಡಿಸಿದಾಗ ಕೆಲ ಹೊತ್ತು ವ್ಯಾಜ್ಯ ನಡೆಯಿತು. ಶಾಸಕ ಸಿಎನ್ ಬಾಲಕೃಷ್ಣ ಎರಡೂ ಕಡೆಯವರನ್ನು ಸಮಾಧಾನಪಡಿಸಿ ಸಭೆ ಮುಂದುವರೆಸಿದರು.
ದಯಮಾಡಿ ಸಹಕಾರಿ ಬಂಧುಗಳಲ್ಲಿ ವಿನಂತಿ, ದಯಮಾಡಿ
ಶಾಸಕ ಅಧ್ಯಕ್ಷ
ಸುಪ್ರೀಂ ಕೋರ್ಟ್ ಡೈರೆಕ್ಷನ್.
ಆಡಳಿತ ಮಂಡಳಿಯವರು ನೀವು ದೌರ್ಜನ್ಯ ಮಾಡಕ್ಕೆ.
ನೀವು ಕೇಳೋದನ್ನ ಕೇಳಿ, ಅವ್ರು ಕೇಳೋದನ್ನ ಕೇಳಿ, ಅವ್ರು ಕೇಳೋದನ್ನ ಕೇಳಿ, ನೀವು ಕೇಳೋದನ್ನ ಕೇಳಿ.
ಅಧ್ಯಕ್ಷ, ಶೇರ್ದಾರಿಗೆ ಕೇಳಕ್ ಹಕ್ಕೈತೆ ಇಲ್ವೋ ಮೊದ್ಲೇಳಿ. ಅಲ್ಲ, ಹಕ್ಕೈತೆ ಇಲ್ವೋ ಮೊದ್ಲೇಳಿ. ಇಲ್ಲಿ ರಾಜಣ್ಣರು ಪಕ್ಷಾತೀತವಾಗಿಂದ ಮಾತಾಡ್ತಾರೆ. ಇಲ್ಲಿ ಯಾರೊಬ್ರು ಮಾತಾಡಕ್ ಅವ್ರ ಯಾಕೆ ಎದ್ದು ಮಾತಾಡ್ಬೇಕು? ಅವ್ರ ಹಕ್ಕು ಅವ್ರು ಕೇಳಲಿ, ಇವ್ರ ಹಕ್ಕು ಇವ್ರು ಕೇಳಲಿ.
ದಯವಿಟ್ಟು ಕೂತ್ಕೊಳ್ಳಿ.
ಯಾಕೆ ಇದ್ ಮಾಡ್ತೀರಿ ಇಲ್ಲಿ?
ಅವಕಾಶ ಇದೆ.
ಗೊಂದಲ ಮಾಡಿ ಜನರಲ್ ಬಾಡಿನ ಮುಟ್ಕೊಳ್ಸೋದ್ ಮಾಡ್ಬೇಡಿ. ಎಲ್ಲಾರು ಅವರು ಪ್ರಜಾಪ್ರಭುತ್ವ ಹಕ್ಕಲ್ಲಿ ಅವ್ರವ್ರು ಕೇಳಿ ಎಲ್ಲಾರು.
ಅವಕಾಶ ಇದೆ.
ಮತ್ ಹೇಳಿ ಅವ್ರಿಗೂ ಕುತ್ಕೊಳ್ಳೋಕೆ.
ಹಲೋ
ಹಲೋ,
ಆ ಕಡೆ ಒಬ್ರು ಮಾತಾಡ್ಲಿ ಅಂತ ಹೇಳೋದಣ್ಣ, ಅಂತೆ ಅನ್ನೋದಣ್ಣ, ಅವರು ಮಾತಾಡ್ಲಿ, ನಾವು ಮಾತಾಡಲ್ಲ.
1005 ಜನ ಸದಸ್ಯರು ಇವತ್ತಿಲ್ಲಿ ಮಹಾಸಭೆಗೆ ಸೇರಿರ್ತಕ್ಕಂಥದ್ದು ನೋಡಿದ್ರೆ ಕೆಲವು ನಾವು ಬರ್ಬೇಕಾದ್ರೂ ಹೇಳ್ತಾ ಇದ್ರು ಜನ, ನಮಗೆ ನೋಟಿಸ್ ಬಂದಿಲ್ಲ, ಸರಿಯಾಗಿ ಯಾವ ರೀತಿ ಕಳಿಸಿದರೆ ಏನು ಗೊತ್ತಾಗಲ್ಲ ಅಂತ. ಯಾಕೆಂದ್ರೆ ಸಾಲದಕ್ಕೆ ಚುನಾವಣೆ ನಡೀತಾ ಇದ್ದನ್ನು ನಾವು ಇಲ್ಲಿ ಎಲ್ಲರ ಪರವಾಗಿ ನಾನು ಅಭಿನಂದಿಸೋದಕ್ಕೆ ಇಚ್ಛಿಸ್ತೇನೆ. ಚುನಾವಣೆ ವರ್ಷ ಆಗಿರೋದ್ರಿಂದ ಆದಷ್ಟು ನೋಟಿಸ್ ಎಲ್ಲರಿಗೂ ತಲುಪಕ್ಕಿತ್ತು. ಏನ್ ಕಾರಣ ಅಂತ ಗೊತ್ತಾಗ್ತಲ್ಲ, ಅದು ತಾವು ಮಹಾಸಭೆಗೆ ತಿಳಿಸ್ಬೇಕು. ಈಗ 1ರಿಂದ 27ರವರೆಗೆ ಚುನಾವಣೆಯಲ್ಲಿ ಭಾಗವಹಿಸೋದಕ್ಕೆ ಹೋದ್ ಸರಿ ಚರ್ಚೆ ಮಾಡಿದ್ದು. 5 ಮಹಾಸಭೆಗೆ 2 ಕಂಪಲ್ಸರಿ ಅಂತ ಇತ್ತು. ಅದನ್ನ ತಪ್ಪಿಸಿ ನೀವು ಶುಗರ್ ಡೈರೆಕ್ಟರ್ ಜೊತೆ ಚರ್ಚೆ ಮಾಡಿ ನಿಮ್ಮ ಆಡಳಿತ ಮಂಡಳಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ರೆ, ಯಾಕೆಂದ್ರೆ ಯಾರೇ ಮಹಾಸಭೆಗೆ ಬರದೇ ಇದ್ರು ಸಹ ಮತ ಹಾಕೋದಕ್ಕೆ ಚುನಾವಣೆ ನಿಲ್ಲೋದಕ್ಕೆ ಅವಕಾಶ ಇರುತ್ತೆ ಅಂತಕ್ಕಂಥ ಆದೇಶವನ್ನು ತಂದಿರೋದಕ್ಕೆ
ನಾವು ದೂಷಣೆಗೆ ಒಳಗಾಗಬೇಕಾಗತ್ತೆ. ಇವತ್ತು ಒಂದು ನಿಮಿಷ ಕೇಳ್ಕೊಳ್ಳಿ. ಒಂದೊಂದು ಕ್ಷೇತ್ರ ಈಗ ಇವತ್ತು ಕಸಬಾದಲ್ಲಿ ಎರಡವೆ 150 150 200 ಜನ ಬಂದಿರ್ತಾರೆ, ಅಷ್ಟು ಕೊಡ್ಬೇಕಾಗೋದು. ಆವಾಗ ಏನಾಗೋದು, ಇಲ್ಲೆಲ್ಲ ಲೋಕಲಲ್ಲಿ ಬೇಕು ಬೇಕಾದ ಸೈನ್ ಹಾಕೊಂಡು ಬೇಕು ಬೇಕಾದ್ರನ್ನ ವೋಟರ್ ಲಿಸ್ಟಿಗೆ ಸೇರಿಸ್ಕೊಂಡಿದ್ದರಿಂದ ದೊಡ್ಡ ಗಲಾಟೆ ಆಗುವಂತ ಸನ್ನಿವೇಶ ಇತ್ತು. ಆ ಒಂದು ಕಾನೂನನ್ನ ಬದಿಗಿಟ್ಟು ವಿಶೇಷವಾದಂಥ ಕಾನೂನನ್ನ ಹೇಮಾವತಿ ಸಕ್ಕರೆ ಕಾರ್ಖಾನೆ ಮಾಡಿಸ್ಕೊಬರಕ್ಕೆ ಇದು ಸತತ ಪ್ರಯತ್ನ ಮಾಡಿ ಇವತ್ತು ಅನುಕೂಲ ಆಗಿದೆ. ಅದಕ್ಕೋಸ್ಕರ ದಿನಾಂಕ ಇವನ ದಿನಿಗಿದೆ JR ಇಂದನೂ ಕೂಡ ಬಂದಿದೆ. ಈಗ ಆಲ್ರೆಡಿ ವೋಟರ್ ಲಿಸ್ಟ್ ವಗೈರೆ ಎಲ್ಲ ಕೂಡ ರೆಡಿ ಆಗ್ತಾ ಇದೆ. ಚುನಾವಣೆಗೆ ಸಿದ್ಧತೆಗಳು ಮಾಡ್ತಾ ಇದೆ. MD ಅವರು ಅದಕ್ಕೆ ಕಾನೂನುಬದ್ಧವಾಗಿ ಏನೇನು ಮಾಡ್ತಿದ್ರೆ ಎಲ್ಲರೂ ಕೂಡ ಇದಕ್ಕೆ ಅವಕಾಶ ಆಗ್ತದೆ. ದಯಮಾಡಿ. ಅದು ಆಗಿಂದ ಆಗು ಈ ಕಾರ್ಖಾನೆ ಏಳಿಗೆ ಇವತ್ತು ನಮ್ಮ ಗಿರೀಶ್ ಕೂಡ ಏನೋ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ಈ ಕಾರ್ಖಾನೆ ಮೊದಲು ಸ್ಯಾಂಕ್ಷನ್ ಆಗಿದ್ದಿದ್ದು ಗನಿಕಡ. ಬಹುಶಃ ಅವತ್ತಿನ ಸಂದರ್ಭದಲ್ಲಿ ಇವತ್ತು ದೇವೇಗೌಡರು ಕೂಡ ಅವತ್ತಿನ ವಿರೋಧ ಪಕ್ಷದ ನಾಯಕರಿದ್ದಂಥ ಸನ್ನಿವೇಶ, ಆವಾಗ ಅವರ ಎಮರ್ಜೆನ್ಸಿ ಒಳಗಡೆ ಇದ್ದಂಥ ಸಂದರ್ಭ ಆವಾಗ ಇರಲಿ, ಅವತ್ತಿನ ಮಾನ್ಯ ಶ್ರೀಕಂಠಯ್ಯನವರು ಕೂಡ ಸಚಿವರಾಗಿದ್ದಂಥ ಸಂದರ್ಭ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗುವಂತ ಒಂದು ಸನ್ನಿವೇಶ ಆಯಿತು. ಏಕೆಂದ್ರೆ ದೇವೇಗೌಡರಾಗ್ಲಿ ಶ್ರೀಕಂಠಯ್ಯನವರಾಗ್ಲಿ ಈ ಜಿಲ್ಲೆಯ ಎರಡು ಕಣ್ಣಿದ್ದಂಗೆ, ಅದರಲ್ಲಿ ಎರಡು ಮಾತಿಲ್ಲ. ಅದ್ರ ಬಗ್ಗೆ ಎಲ್ಲರೂ ಕೂಡ ಸಹಮತ ಕೂಡ ಇದೆ. ಏಕೆಂದ್ರೆ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಗಂಗಣ್ಣವ್ರನ್ನ ಜವಾಬ್ದಾರಿ ಸ್ಥಾನದಲ್ಲಿ ಕೂತ ಮೇಲೆ, ಯಾಕೆಂದ್ರೆ 5-6 ವರ್ಷ ಕಾರ್ಖಾನೆ ಪ್ರಾರಂಭನೇ ಆಗ್ಲಿಲ್ಲ. ಬಹುಶಃ ಅರವಿಂದ್ ಜಿನ್ನು ಅಂತ ಬಹುಶಃ.